ಎಲ್ರಿಗೂ ನಮಸ್ಕಾರ. ಹಟ್ಟಿ ಚಿನ್ನದ ಗಣಿ ಕಂಪನಿ ನಿಯಮಿತ ವತಿಯಿಂದ ಇಂದು ಸರಳವಾದರೂ ಕೂಡ ಅತ್ಯಂತ ಸುಂದರವಾಗಿ ಮತ್ತೆ ಅರ್ಥಪೂರ್ಣವಾಗಿ ಕನ್ನಡಮ್ಮನಿಗೆ ನಮನಗಳನ್ನು ಸಲ್ಲಿಸುವ ಮೂಲಕ ಕರ್ನಾಟಕವನ್ನ ರಾಜ್ಯೋತ್ಸವವನ್ನು ಆಚರಿಸ್ತಕ್ಕಂಥ ಎಲ್ಲ ಶತಕೋಟಿ ಕನ್ನಡಿಗರ ಪರವಾಗಿ ತಮಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತಾ ಇದ್ದೇನೆ. ಮೊಟ್ಟ ಮೊದಲನೇದಾಗಿ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅರುಣ್ ಘೋಷ್ ಸರ್ ಅವರೇ ಹಾಗೂ ಶೆಟ್ಟಿ ಸರ್ ಅವರೇ ಹಾಗೂ ಇಲ್ಲಿವರೆಗೆ ಸವಿಸ್ತಾರವಾಗಿ ಕನ್ನಡವನ್ನು ಉಣಬಡಿಸಿರ್ತಕ್ಕಂಥ ಉಪನ್ಯಾಸಕರಾಗಿರ್ತಕ್ಕಂಥ ಸದ್ದಮ್ ಅವರೇ ಹಾಗೂ ನನ್ನ ಇನ್ನೋರ್ವ ಅಧಿಕಾರಿ ಮಿತ್ರರಾಗಿರ್ತಕ್ಕಂಥ ಯಮನೂರಪ್ಪ ಸರ್ ಅವರೇ ಹಾಗೂ ಹಟ್ಟಿ ಚಿನ್ನದ ಗಣಿ ಕಂಪನಿಯ ಉಪಾಧ್ಯಕ್ಷರೇ ಹಾಗೂ ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಕನ್ನಡ ಮನಸ್ಸುಗಳಿಗೆ ಮತ್ತೊಮ್ಮೆ ನಮಿಸುತ್ತಾ ನನ್ನ ಒಂದು ಎರಡು ಅಧ್ಯಕ್ಷಿಗೆ, ಯಾಕಂದ್ರೆ ಈಗಾಗಲೇ ಏನಂದ್ರೆ ಸಾಕಷ್ಟು ವಿಷಯಗಳನ್ನ ನಮಗೆ ಕನ್ನಡದ ಕುರಿತಾಗಿ ನಮ್ಗೆ ಹೇಳಿಕೊಟ್ಟಿದ್ದಾರೆ. ಆದಾಗ್ಯೂ ಕೂಡ ಏನಂದ್ರೆ ನಮ್ಮ ಒಂದು ಕನ್ನಡ ಪರವಾಗಿ ಎರಡು ಅನಿಸಿಕೆಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ತಮ್ಮೆಲ್ಲರಿಗೆ ಈಗಾಗಲೇ ಗೊತ್ತಿದೆ, ರಾಜ್ಯ ಒಂದು ಉದಯ ಆಗ್ಬೇಕಾದ್ರೆ, ದೇಶ ಒಂದು ಉದಯ ಆಗ್ಬೇಕಾದ್ರೆ ಆಗಿರ್ತಕ್ಕಂಥ ಏನು ಹೋರಾಟಗಳಿದೆ, ಪ್ರಾಣತ್ಯಾಗಗಳಿದೆ ಅಥವಾ ಆ ಒಂದು ಗಟ್ಟಿ ಮನಸ್ಸುಗಳಿದೆ, ಅದು ಅಷ್ಟಿಷ್ಟಲ್ಲ. ನಾವು ಇವತ್ತಿನ ದಿನ ಬಹಳ ಸುಖವಾಗಿ ಈ ದೇಶದಲ್ಲಿ ವಾಸಿಸ್ತಾ ಇದ್ದೀವಿ ಅಂದ್ರೆ, ಸ್ವಾತಂತ್ರ್ಯಗೊಂಡಾಗ ಯಾವ ರೀತಿ ಕಷ್ಟಪಟ್ಟಿದ್ರು ಅದೇ ರೀತಿ ಪುನರ್ ಸ್ವಾತಂತ್ರ್ಯ ಅಂತೇಳಿ ಹೇಳ್ತೀವಿ. ಅದು ಯಾವ ರೀತಿ ಏಕೀಕರಣ ಆಗಬೇಕು ಅಂತೇಳಿ ಆಲೋಚನೆ ಮಾಡಿದಾಗ ಬಹಳಷ್ಟು ಹೋರಾಟದ ಮನಸ್ಸುಗಳು, ಕನ್ನಡ ಮನಸ್ಸುಗಳು, ಆಮೇಲೆ ಬೇರೆ ಬಹುಭಾಷಿಕರಾಗಿ ಬೇರೆ ಬೇರೆ ರಾಜ್ಯಗಳಲ್ಲಿ ಅವರದೇ ಆಗಿರ್ತಕ್ಕಂಥ ಭಾಷಿಕರು ಕೂಡ ಅವರ ರಾಜ್ಯಕ್ಕಾಗಿ ಏನಂದ್ರೆ ಹೋರಾಟವನ್ನ ತಲೆ ಎತ್ತಿದ್ದು ನೋಡ್ತಾ ಇದ್ದೇವೆ. ಆದರೆ ಮೊಟ್ಟ ಮೊದಲನೇದಾಗಿ ರಾಜ್ಯಗಳನ್ನ ವಿಂಗಡಣೆ ಮಾಡಬೇಕು ಅಂತೇಳಿ ಅನಿಸಿದಾಗ ಬಹಳ ಅಮರಣಾಂತವಾಗಿ ಉಪವಾಸವನ್ನ ಮಾಡಿ ಸತ್ತು ಹೋಗಿರ್ತಕ್ಕಂಥವ್ರು ಆಂಧ್ರದ ಪೊಟ್ಟಿ ಶ್ರೀರಾಮುಲು ಅಂತೇಳಿ ತಾವು ಕೇಳಿರ್ತೀರಿ. ತೆಲುಗು ಭಾಷೆಯನ್ನ, ತೆಲುಗು ಮಾತನಾಡುವಂತ ಭಾಷೆಯನ್ನ ಮೊದಲನೇದಾಗಿ ರಾಜ್ಯವಾಗಿ ಮಾಡಬೇಕು ಅಂತೇಳಿ ಅವರು ಬಹಳಷ್ಟು ಹೋರಾಟವನ್ನ ಮಾಡಿ ಅವರು ಅಮರಣಾಂತ ಉಪವಾಸವನ್ನು ಮಾಡಿ ಅಮರರಾದರು. ಅದರಿಂದ ಪ್ರೇರೇಪಕರಾಗಿರ್ತಕ್ಕಂಥ ಎಲ್ಲ ರಾಜ್ಯಗಳು ಕೂಡ ಅವರದೇ ಆದಂತಹ ಭಾಷೆಗಳು ಕೂಡ ಏನಂದ್ರೆ ಆಧಾರದ ಮೇಲೆ ರಚನೆ ಆಗಬೇಕು ರಾಜ್ಯಗಳು ಅಂದಾಗ ನಮ್ಮ ಕರ್ನಾಟಕದಲ್ಲಿ ಕೂಡ ಹೋರಾಟಗಳು ಬಹಳಷ್ಟು ಏನಾದ್ರು ನಡೀತವೆ. ಅದು ಕರ್ನಾಟಕ ಏಕೀಕರಣ ಹೋರಾಟಕ್ಕೆ ಬಹಳಷ್ಟು ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥದ್ದಂದ್ರೆ ನಮ್ಮ ಸಾಂಸ್ಕೃತಿಕ ರಾಜಧಾನಿ ಧಾರವಾಡ ಅಂತೇಳಿ ಹೇಳಕ್ಕೆ ಬಹಳ ಹೆಮ್ಮೆ ಅನಿಸ್ತದೆ. ಯಾಕೆಂದ್ರೆ ಆಲೂರು ವೆಂಕಟರಾಯರು, ಶ್ಯಾಮರಾಯರಾಗಿರ್ಬೋದು, ಅಥವಾ ಅವರು ತಮ್ಮ ಪತ್ರಿಕೆಯಲ್ಲಿ ಆಲೂರು ವೆಂಕಟರಾಯರು ಕರ್ನಾಟಕ ಗತವೈಭವ ಅಂತೇಳಿ ಒಂದು ಪತ್ರಿಕೆಯಲ್ಲಿ ಬಹಳ ವಿಸ್ತೃತವಾಗಿ ಯಾಕೆ ಕರ್ನಾಟಕ ಏಕೀಕರಣ ಆಗಬೇಕು ಅಂತೇಳಿ ಮೊಟ್ಟ ಮೊದಲನೇದಾಗಿ ಒಂದು ಲೇಖನವನ್ನೇ ಬರೆದ್ರು.
ಅದು ಬರೆದಾಗ ಏನಂದ್ರೆ ಎಲ್ಲರಿಗೂ ಈಗ ಯಾವುದೇ ಒಂದು ಹೋರಾಟ ಆಗ್ಬೇಕು, ಯಾವುದೇ ಒಂದು ಚಳುವಳಿ ಆಗ್ಬೇಕು, ಯಾವುದೇ ಒಂದು ಬಹುದೊಡ್ಡ ಒಂದು ಉದ್ದೇಶ ಈಡೇರ್ಬೇಕಾದ್ರೆ ಯಾರಾದ್ರೂ ಮನಸ್ಸಿಂದ ಅದು ಕಿಚ್ಚು ಹಚ್ಚಬೇಕು ಅಥವಾ ಚಿಂತನೆಗಳು ಹೊರಬರಬೇಕು. ಚಿಂತನೆಗಳೇ ಹೋರಾಟವನ್ನ ರೂಪಿಸಿರೋದು, ಚಿಂತನೆಗಳೇ ಏನಂದ್ರೆ ಯಶಸ್ಸಿಗೆ ಕಾರಣ ಆಗಿರ್ತಕ್ಕಂಥದ್ದು. ಅಂತ ಒಂದು ಚಿಂತನೆಯನ್ನ ಮಾಡಿ ಹಲವಾರು ಕನ್ನಡ ಮನಸ್ಸುಗಳು ತಮ್ಮ ಹೋರಾಟವನ್ನ ಮಾಡ್ತಾನೆ. ಮೊದಲನೇದಾಗಿ ಮೈಸೂರು ರಾಜ್ಯ ಉದಯ ಆದಾಗ ಎಷ್ಟೊಂದು ಕನ್ನಡ ನಮ್ಮ ಶ್ರೀಮಂತಿಕೆಯನ್ನ ಹೊಂದಿತ್ತು ಅನ್ನೋದನ್ನ ಅದರಲ್ಲಿ ಬಹಳ ವಿಸ್ತೃತವಾಗಿ ಬರೀತಾರೆ. ನಮ್ಮದು ಬಹಳ ಪುರಾತನವಾಗಿರ್ತಕ್ಕಂಥ ಶಾಸ್ತ್ರೀಯ ಭಾಷೆಗಳಲ್ಲಿ ಪಡೆದಿರ್ತಕ್ಕಂಥ ಒಂದು ಸ್ಥಾನಮಾನವನ್ನು ಪಡೆದಿರತಕ್ಕಂಥದ್ದು ಒಂದು ಭಾಷೆ ನಮ್ಮ ಕನ್ನಡ ಭಾಷೆ. ಹಾಗೆ ಯಾವುದಾದ್ರೂ ಒಂದು ಪ್ರಾದೇಶಿಕ ಭಾಷೆ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿಗಳನ್ನ ಪಡೆದಿದೆ ಅಂದ್ರೆ ಅದು ನಮ್ಮ ಕನ್ನಡ ಭಾಷೆ. ಯಾಕೆಂದ್ರೆ 8 ಜ್ಞಾನಪೀಠ ಪ್ರಶಸ್ತಿಗಳನ್ನ ಪಡೆದು ಇವತ್ತಿನ ದಿನ ರಾಷ್ಟ್ರೀಯ ಭಾಷೆಗೂ ಕೂಡ ಏನಂದ್ರೆ ಮಿಗಿಲಾಗಿ ಏನಂದ್ರೆ ನಮ್ಮ ಒಂದು ಜ್ಞಾನಪೀಠ ಪ್ರಶಸ್ತಿಗಳನ್ನ ತಂದು ಕೊಟ್ಟಿದ್ದಾರೆ. ಕವಿಗಳು ಬಹಳಷ್ಟು ಸುಂದರವಾಗಿ ಏನಂದ್ರೆ ನಮ್ಮ ಕನ್ನಡ ನಾಡನ್ನ, ನಮ್ಮ ಕನ್ನಡ ಮನಸ್ಸುಗಳನ್ನ, ತಮ್ಮ ಕನ್ನಡತನವನ್ನ ಪಸರಿಸ್ತಾನೆ ಅವರು ಒಂದು ತಮ್ಮ ಕೊಡುಗೆಯನ್ನ ಕೊಡ್ತಾ ಬಂದಿದ್ದಾರೆ. ಹೇಗೆಂದ್ರೆ ಕನ್ನಡ ಅನ್ನೋದು ಬಹಳ ವಿಶಾಲವಾಗಿರ್ತಕ್ಕಂಥ ಒಂದು ಸಂಸ್ಕೃತಿ, ಇದು ನಮ್ಮ ಒಂದು ಜೀವನ ಕ್ರಮ. ಇದು ಕನ್ನಡ ಅಂದ್ರೆ ಕೇವಲ ಒಂದು ಭಾಷೆ ಅಷ್ಟೇ ಅಲ್ಲ, ಇದು ನಮ್ಮ ಜೀವನ ಕ್ರಮ. ದೈನಂದಿನವಾಗಿ ನಾವು ಬಳಸ್ತಕ್ಕಂಥ, ಆಮೇಲೆ ನಮ್ಮ ಒಂದು ಸಂಸ್ಕೃತಿಯ ಭಾಗವಾಗಿ ಕನ್ನಡವನ್ನ ನಾವು ನೋಡ್ತಾ ಇದ್ದೀವಿ. ಆ ಮೂಲಕ ಏನಂದ್ರೆ ಬಹಳ ಸುಂದರವಾಗಿ ಕವಿರಾಜ ಮಾರ್ಗಕಾರ ಎಷ್ಟು ವಿಶಾಲವಾಗಿತ್ತು ನಮ್ಮ ಕನ್ನಡ ಅಂತ ಭೌಗೋಳಿಕವಾಗಿ ಹೇಳಬೇಕಾದ್ರೆ, ಆತ ಕಾವೇರಿಯಿಂದ ಗೋದಾವರಿವರೆಗೆ, ಕಾವೇರಿಯಿಂದ ಗೋದಾವರಿವರೆಗೆ ವರಮಿರ್ದ ನಾಡದ ಕನ್ನಡದೋಳ್ ಅಂತೇಳಿ ಹೇಳ್ತಾನೆ. ಅಂದ್ರೆ ಫಸ್ಟಿಗೆ ನಮ್ಮ ಕನ್ನಡ ಎಷ್ಟಿತ್ತು ಅಂತೇಳಿ ನಮ್ಗೆ ಕಲ್ಪನೆ ಬರಬೇಕಾಗಿತ್ತಲ್ಲ. ಅಂದ್ರೆ ನಮ್ಮ ಪುರಾತನ ಕವಿಗಳೇ ಏನಂದ್ರೆ ನಮ್ಮ ಕಾವೇರಿ ಬರೋದು ಈ ಕಡೆ ದಕ್ಷಿಣ ಭಾಗದಲ್ಲಿ ತಮಿಳುನಾಡಿನ ಹತ್ರ, ಹೌದಾ? ಕೊಡಗಿನಲ್ಲಿ ಉಗಮಾಗಿ ಏನಂದ್ರೆ ಅಲ್ಲಿಂದ ಗೋದಾವರಿ ವರಮಿರ್ದ ಅಂದ್ರೆ ಗೋದಾವರಿಯಲ್ಲಿ ಬರುತ್ತೆ ಈಗ ಸದ್ಯ ನಮ್ಮ ಆಂಧ್ರ ಪ್ರದೇಶದಲ್ಲಿ ಏನಂದ್ರೆ ಹರಿತದೆ, ಹೌದಾ? ಅಲ್ಲಿವರೆಗೂ ಕೂಡ ಏನಂದ್ರೆ ವರಮಿರ್ದ ನಾಡದ ಕನ್ನಡದೋಳ್ ಅಂತೇಳಿ ಹೇಳ್ತಾನೆ. ಅಂದ್ರೆ ಇಷ್ಟೊಂದು ವಿಶಾಲವಾಗಿರ್ತಕ್ಕಂಥ ನಮ್ಮ ರಾಜ್ಯ ಇತ್ತು. ಬರ್ತಾ ಬರ್ತಾ ಏನಂದ್ರೆ ಹರಿದು ಹಂಚು ಹೋಗಿ ಈಗಲೂ ಕೂಡ ನಮ್ಮ ಮಹಾರಾಷ್ಟ್ರದಲ್ಲಿ ಏನಂದ್ರೆ ಸೋಲಾಪುರ್ಗೆ ಹೋದ್ರೆ ಅತಿ ಹೆಚ್ಚು ಕನ್ನಡ ಭಾಷೆಯನ್ನ ಮಾತಾಡ್ತಕ್ಕಂಥ ಜನ ಸಿಗ್ತಾರೆ. ಹಾಗೆ ಆಂಧ್ರದ ಅದೋನಿಗೆ ಹೋದ್ರೆ ಅದೋನಿಯಲ್ಲಿ ನೀವು ತೆಲುಗು ಮಾತಾಡೋದೇ ಬೇಕಾಗಿಲ್ಲ, ಕನ್ನಡ ಮಾತಾಡೋರು ಸಿಗ್ತಾರೆ. ಹಾಗೇನೇನಂದ್ರೆ ತಮಿಳುನಾಡಿನಲ್ಲಿ ಹೋದ್ರೆ ತಮಿಳುನಾಡಿನಲ್ಲಿ ಕೆಲವು ಪ್ರಾಂತ್ಯಗಳು ಅವು ಕೂಡ ಏನಂದ್ರೆ ನಮ್ಮ ಕನ್ನಡ ಭಾಷೆಯನ್ನೇ ಏನಂದ್ರೆ ಹೆಚ್ಚಾಗಿ ಮಾತಾಡ್ತಕ್ಕಂಥ ಪ್ರಾಂತ್ಯಗಳು ಇದಾವೆ. ಆದರೆ ವಿಂಗಡಣೆ ಅಂತ ಮಾಡ್ಬೇಕಾದ್ರೆ ಅತಿ ಹೆಚ್ಚು ಯಾವ ಭಾಷೆ ಮಾತಾಡ್ತಾರೆ ಅನ್ನೋದು ಆಧಾರದ ಮೇಲೆ ಏನಂದ್ರೆ ವಿಂಗಡಣೆ ಮಾಡಿದ್ದು ಇದೆ. ಸೊ ಹೀಗಾಗಿ ಇಷ್ಟೊಂದು ದೊಡ್ಡ ಒಂದು ಪರಂಪರೆಯನ್ನ, ವಿಶಾಲವಾಗಿರ್ತಕ್ಕಂಥ ಸಾಮ್ರಾಜ್ಯವನ್ನ ಹೊಂದಿರತಕ್ಕಂಥ ನಮ್ಮ ರಾಜ್ಯ ಬಹಳಷ್ಟು ಬಹುತೇಕವಾಗಿ ಏನಾದರೂ ಇಂಥ ಬಹುದೊಡ್ಡ ವಿಶಾಲವಾದ ರಾಜ್ಯವನ್ನ ಆಳಿದವರು ಅಂತಂದ್ರೆ ನಮ್ಮ ಉತ್ತರ ಕರ್ನಾಟಕದ ದೊರೆಗಳು ಅಂತೇಳಿ ನಾವ್ ಹೇಳಕ್ಕೆ ಹೆಮ್ಮೆ ಪಡ್ತಾ ಇದ್ದೀನಿ. ಯಾಕೆಂದ್ರೆ ಈಗ ನಮ್ಮ ಸ್ನೇಹಿತರು ಹೇಳಿದ್ರಲ್ಲ ಸದ್ದಮ್ ಅವರು, ನಮ್ಮ ಇಮ್ಮಡಿ ಪುಲಿಕೇಶಿ ಅಂತೇಳಿ, ಇವರೇ ಬದಾಮಿ ಚಾಲುಕ್ಯರವರು. ಇಮ್ಮಡಿ ಪುಲಿಕೇಶಿ ಅಂತೇಳಿ ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನವರು. ಆ ಬದಾಮಿ ತಾಲೂಕಿನಿಂದ ಹಿಡಿದು ತಮಿಳುನಾಡಿನವರೆಗೆ ಅವರು ದಂಡಯಾತ್ರೆಯನ್ನು ಮಾಡಿ, ಅಲ್ಲಿ ಮೊದಲನೇದಾಗಿ ಏನಂದ್ರೆ ಮಹೇಂದ್ರ ವರ್ಮನನ್ನ ಸೋಲಿಸಿ ಅವರ ಶಿರಚ್ಛೇದನವನ್ನು ಮಾಡಿ ಅಲ್ಲಿವರೆಗೆ ಸಾಮ್ರಾಜ್ಯವನ್ನು ವಿಸ್ತರಣೆ ಮಾಡಿರ್ತಾರೆ. ಈ ಕಡೆ ಉತ್ತರದಲ್ಲಿ ಹರ್ಷವರ್ಧನ ಅಂತ ಹೇಳಿರ್ತಾನೆ. ಹರ್ಷವರ್ಧನನಲ್ಲಿ ಹೋಗಿ ಹರ್ಷವರ್ಧನನನ್ನ ಸೋಲಿಸಬೇಕಾದ್ರೆ ಅಲ್ಲಿ ಒಂದು ಒಪ್ಪಂದ ಆಗ್ತದೆ. ನೀನು ದಕ್ಷಿಣ ಕಡೆ ಆಳ್ವಿಕೆ ಮಾಡು, ನಾನು ಉತ್ತರ ಕಡೆ ಆಳ್ವಿಕೆ ಮಾಡ್ತೀನಿ ಅಂತೇಳಿ ಒಪ್ಪಂದದ ಮೇಲೆ ಏನಂದ್ರೆ ಹರ್ಷವರ್ಧನನ್ನ ಸೋಲಿಸಿ ಅಲ್ಲಿವರೆಗೆ ಸಾಮ್ರಾಜ್ಯ ವಿಸ್ತರಣೆ ಮಾಡಿ ಅಲ್ಲಿ ಆಡಳಿತ ಮಾಡಕ್ ಅನಾನುಕೂಲ ಆಗುತ್ತೆ ಅಂತೇಳಿ ಬಿಟ್ಟು ಬಂದಂತ ಒಂದು ಶೌರ್ಯವನ್ನು ಹೊಂದಿರತಕ್ಕಂಥ ನಾಡು ನಮ್ಮ ಕನ್ನಡ ನಾಡು. ಅದಕ್ಕೋಸ್ಕರ ನಾವು ಇಮ್ಮಡಿ ಪುಲಿಕೇಶಿಗೆ ದಕ್ಷಿಣ ಪತಾಪತೇಶ್ವರ ಅಂತೇಳಿ ಕರೀತಾರೆ. ಅಂದ್ರೆ ದಕ್ಷಿಣಕ್ಕೆ ಪತಾಪತೇಶ್ವರ, ಉತ್ತರಕ್ಕೆ ಹರ್ಷವರ್ಧನನ್ನ ಉತ್ತರ ಪತಾಪತೇಶ್ವರ ಅಂತೇಳಿ ಕರೀತಾರೆ. ಇಷ್ಟೊಂದು ಶೌರ್ಯವನ್ನು ಹೊಂದಿರತಕ್ಕಂಥ ನಾಡು ಯಾವ್ದಾದ್ರು ಇದ್ರೆ ಅದು ನಮ್ಮ ಕನ್ನಡ ನಾಡು. ಹಾಗಾಗಿ ಶೌರ್ಯಕ್ಕೆ, ತ್ಯಾಗಕ್ಕೆ, ಆಮೇಲೆ ಗುಣದಲ್ಲಿ ಶ್ರೀಮಂತಿಕೆಗೆ ಎಷ್ಟು ಏನಂದ್ರೆ ಗುಣದಲ್ಲಿ ಶ್ರೀಮಂತಿಕೆಯನ್ನು ಹೊಂದಿದ್ರು ಅಂತಂದ್ರೆ ನಮ್ಮ ಕವಿಗಳೇ ಬರೀತಾರೆ, ಕನ್ನಡದಲ್ಲಿ ಎಷ್ಟು ಶ್ರೀಮಂತಿಕೆಯನ್ನ ಜನಪದರು ಕೂಡ ಹೊಂದಿದ್ರು ಅಂತಂದ್ರೆ, ಕುರಿತು ಓದದೆಯಂ ಕಾವ್ಯ ಪ್ರಯೋಗ ಪರಿಣಿತಿ ಮತಿಗಳು. ಅಂದ್ರೆ ಕುರಿತು ಓದದನೆ ನಮ್ಮ ಜನಪದರು, ಅಂದ್ರೆ ಹಳ್ಳಿಯಲ್ಲಿರ್ತಕ್ಕಂಥ ಮುಗ್ಧ ಜನರು ಯಾವುದೇ ಒಂದು ಕಾವ್ಯವನ್ನು ಓದದೆ, ಕುರಿತು ಓದದೆಯಂ ಕಾವ್ಯ ಪ್ರಯೋಗ ಪರಿಣಿತಿ ಮತಿಗಳು ಅಂದ್ರೆ ಯಾವುದನ್ನ ನಾವು ಸರಿಯಾಗಿ ಓದಕ್ಕೆ ಏನಾದ್ರೂ ಬರದೇ ಇರ್ತಕ್ಕಂಥವ್ರು ಕೂಡ ನಮ್ಮಲ್ಲಿ ಬಹಳಷ್ಟು ಲಾವಣಿ ಹಾಡುಗಳನ್ನ ಆಡ್ತಾರೆ, ಜನಪದ ಹಾಡುಗಳನ್ನ ಆಡ್ತಾರೆ, ಮಹಾಭಾರತ ರಾಮಾಯಣ ಕಥೆಗಳನ್ನ ಹೇಳ್ತಾರೆ. ಅವ್ರು ಯಾವುದೇ ಒಂದು ವಿದ್ಯೆಯನ್ನು ಓದಿಲ್ಲ, ಆದ್ರೆ ಅವರಷ್ಟು ಚಂದ ನಾವು ಹೇಳಲ್ಲ, ನಾವು ನೀವು ಹೇಳಲ್ಲ. ವಿದ್ಯಾವಂತರಾದವರು ಅದ್ರ ಕೇಳಕ್ಕೆ ಏನಂದ್ರೆ ನಮಗೆ ಆ ಸಮಯ ಕೂಡ ಆಗ್ತಾ ಇಲ್ಲ. ಅಷ್ಟೊಂದು ಪರಿಣಿತಿಯನ್ನ ಹೊಂದಿದ್ರು ಅಂತೇಳಿ ಆಗಿನ ಕಾಲದಲ್ಲಿ ಹೇಳ್ತಾರೆ. ಕವಿರಾಜ ಮಾರ್ಗಿಕಾರ ತನ್ನ ಗ್ರಂಥದಲ್ಲಿ ಹೇಳ್ತಾನೆ. ಅಂದ್ರೆ ಅಷ್ಟೊಂದು ಶ್ರೀಮಂತಿಕೆಯನ್ನ ಆಗಿನ ಕಾಲದಲ್ಲಿ ಕೂಡ ನಮ್ಮ ಜನಗಳಲ್ಲಿ, ನಮ್ಮ ಜನಪದರಲ್ಲಿ, ನಮ್ಮ ನಾಡಿನಲ್ಲಿ ಇತ್ತು ಅಂತ. ಅಂದ್ರೆ ಎಲ್ಲ ಹಾಡುಗಳನ್ನು ಕಟ್ತಕ್ಕಂಥ ಕಲೆ ಇತ್ತು, ಕಲೆ ಸಂಸ್ಕೃತಿ ಕಲೆ ಇತ್ತು, ಹೌದಾ? ಹಾಗೇನೆ ಉದ್ಯೋಗದಲ್ಲಿ ಕೂಡ ಆಗಿನ ಕಾಲದಲ್ಲಿ ಕೂಡ ನಾವೇನಂದ್ರೆ ಎಲ್ಲವನ್ನ ಚಿನ್ನದ ಗಣಿ ಅಂತೇಳಿ ಈಗೇನ್ ನಾವು ಹಟ್ಟಿಯಲ್ಲಿ ಮಾಡ್ತಾ ಇದ್ದೀವಿ, ಕೋಲಾರದಲ್ಲಿ ಚಿನ್ನದ ಗಣಿ ಕೂಡ ಸ್ಥಾಪನೆ ಆಗಿತ್ತು. ಇಲ್ಲಿ ಕೂಡ ಏನಾದ್ರೆ ಮೊಟ್ಟ ಮೊದಲನೇದಾಗಿ ಚಿನ್ನದ ಗಣಿಯನ್ನ ಹೊಂದಿದ್ವಿ. ಎಂತ ಒಂದು ಸಂಸ್ಕೃತಿ ಅಂತಂದ್ರೆ ನಮ್ಮಲ್ಲಿ ಕರುನಾಡಿನಲ್ಲಿ ಆಂಡಯ್ಯ ಅಂತೇಳಿ ಒಬ್ಬ ಕವಿ ಬರ್ತಾನೆ, ಕಬ್ಬಿಗರ ಕಾವ್ಯ ಅಂತೇಳಿ ಒಂದು ಕೃತಿ ಬರ್ತಾನೆ ಆಂಡಯ್ಯ. ಆತ ಕೂಡ ಕರುನಾಡಿನ ಬಗ್ಗೆ ಎಷ್ಟೊಂದು ಚಂದ ವರ್ಣನೆ ಮಾಡಿದಾನೆ ಅಂದ್ರೆ, ಕರುನಾಡು ಹೆಂಗಂದ್ರೆ ತಲೆ ಬೀಸಿ ಏನಂದ್ರೆ ಮೈ ಬೀಸಿ ಕರೀತದೆ, ತಲೆ ಬೀಸಿ ಕರೀತದೆ ಅಂತೇಳಿ. ಇಂಥ ಒಂದು ಇಲ್ಲಿ ಬೆಳೆದಿರ್ತಕ್ಕಂಥ ಏನು ತೆನೆಗಳಿದಾವೆ, ಭೂತಾಯಿಗೆ ಮುತ್ತು ಕೊಡುವಂಗೆ ಏನಂದ್ರೆ ಕಾಣಿಸ್ತದೆ ಅಂತೇಳಿ ಆಂಡಯ್ಯ ತನ್ನ ಕವಿಯಲ್ಲಿ, ತನ್ನ ಕೃತಿಯಲ್ಲಿ ಹೇಳ್ತಾನೆ. ಅಂದ್ರೆ ಏನ್ ತೆನೆಗಳಿದ್ವಲ್ಲ, ಜೋಳದ ತೆನೆಗಳಿರ್ಲಿ, ಭತ್ತದ ತೆನೆಗಳಿರ್ಲಿ, ಅವು ಭೂತಾಯಿಗೆ ಮುತ್ತು ಕೊಡಂಗ. ಆಮೇಲೆ ಎಳೆನೀರಿನ ತೆಂಗಿನ ಒಂದು ಮರಗಳಿರ್ಲಿ, ಅವು ಕವಿಗೆ ಹೆಂಗ್ ಕಾಣಿಸ್ತಾವ ಅಂದ್ರೆ ಅಷ್ಟೊಂದು ಸಮೃದ್ಧ ನಮ್ಮ ನಾಡು, ಭೂತಾಯಿಗೆ ನಮಿಸಿ ಮುತ್ತು ಕೊಡುವಂಗೆ ಕಾಣಿಸ್ತದಂತ. ಮುತ್ತು ಕೊಡೋದು ಪ್ರೀತಿಯಿಂದ ತಾನೆ. ಅಂದ್ರೆ ಭೂತಾಯಿಗೆ ನಮ್ಮಲ್ಲಿ ಅಷ್ಟೊಂದು ಶ್ರೀಮಂತಿಕೆಯಿಂದ ಕೂಡಿರ್ತಕ್ಕಂಥ ಒಂದು ಎಲ್ಲ ಒಂದು ದವಸ ಧಾನ್ಯಗಳು ಬೆಳೀತಾ ಇದ್ರು. ಆಮೇಲೆ ಸ್ವತಂತ್ರವಾಗಿತ್ತು ನಮ್ಮ ನಾಡು. ಹಾಗಾಗಿ ಇದಕ್ಕೆ ಒಂದು ಕರುನಾಡು, ಕಮ್ಮಿತ್ತ ನಾಡು ಅಥವಾ ಕಪ್ಪು ಮಣ್ಣಿನ ನಾಡು, ಶ್ರೀಮಂತ ನಾಡು ಅಥವಾ ಚಿನ್ನದ ನಾಡು ಅಂತೇಳಿ ಕೂಡ ನಾವು ಕರಿತಾ ಬಂದಿದ್ದೇವೆ. ಇಂಥ ಒಂದು ಸಂದರ್ಭದಲ್ಲಿ ಇಷ್ಟ ಒಂದು ಶ್ರೀಮಂತಿಕೆಯನ್ನ ಸಾಹಿತ್ಯಿಕವಾಗಿ, ಸಾಂಸ್ಕೃತಿಕವಾಗಿ, ಆಮೇಲೆ ಶೌರ್ಯದಿಂದ ಹೊಂದಿರತಕ್ಕಂಥ ಈ ನಾಡಿಗೆ ಇವತ್ತಿನ ದಿನ ನಾವು ಪರಾಮರ್ಶೆ ಮಾಡ್ಕೋಬೇಕಾಗಿದೆ. ಕನ್ನಡ ಭಾಷೆಯನ್ನ ನಾವು ಬಳಸೋದಕ್ಕೆ ಬಹಳಷ್ಟು ನಾವು ಹಿಂದೇಟನ್ನ ಹಾಕ್ತಾ ಇದ್ದೀವಿ. ಅದು ವಿಶೇಷವಾಗಿ ಈ ರೀತಿ ಏನಂದ್ರೆ ಬೇರೆ ಬೇರೆ ಏನಂದ್ರೆ ರಾಜ್ಯಗಳಿಂದ, ಬೇರೆ ಬೇರೆ ಏನಂದ್ರೆ ಕಲ್ಚರ್ನಿಂದ ಬಂದಿರತಕ್ಕಂಥ ಜನ ಎಲ್ಲರೂ ಕೂಡ ಏನಂದ್ರೆ ಹೊಟ್ಟೆಪಾಡಿಗಾಗಿ ಒಂದ್ ಕಡೆ ಸೇರಿರ್ತೀವಿ ನಿಜ. ಆದ್ರೆ ಕನ್ನಡ ಭಾಷೆ ಮಾತಾಡ್ಬೇಕು ಅಂತ ಹೇಳಂದ್ರೆ ಸ್ವಲ್ಪ ಯಾಕೋ ಇರುಸು ಮುರುಸಾಗಿ ಅವರವರ ಭಾಷೆಯಲ್ಲೇ ನಾವು ವ್ಯವಹರಿಸೋದನ್ನ ನಾವು ಕಾಣ್ತಾ ಇದ್ವಿ. ಹಾಗಾಗಿನೇ ಬೆಂಗಳೂರನ್ನ ಏನಂದ್ರೆ ನಾವು ಒಂದು ರಾಜಧಾನಿಯಾಗಿ ನಾವು ಘೋಷಣೆ ಮಾಡ್ಕೊಂಡಿದ್ರು ಕೂಡ ಆ ಬೆಂಗಳೂರು ಒಂದು ಏನಂದ್ರೆ ಮಲ್ಟಿ ನ್ಯಾಷನಲ್ ಸಿಟಿ ಅಂತೇಳಿ ಒಂದು ಮುನ್ಸಿಪಲ್ ಆದ ಸ್ವತಂತ್ರವಾಗಿರ್ತಕ್ಕಂಥ ಒಂದು ಸಿಟಿಯನ್ನಾಗಿ ಘೋಷಣೆ ಮಾಡ್ರಿ ಅಂತೇಳಿ ಸುಪ್ರೀಂ ಕೋರ್ಟ್ ವರೆಗೂ ಹೋಗಿತ್ತು. ಆದ್ರೆ ಸುಪ್ರೀಂ ಕೋರ್ಟ್ ಅದು ಯಾವುದು ಲೆಕ್ಕಿಸದೆ ಅಲ್ಲಿ ಕನ್ನಡಿಗರದೇ ಅದು ಪಾರುಪತ್ಯ, ಕನ್ನಡಿಗರೇ ಅಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಅದು ರಾಜಧಾನಿಯಾಗಿ ಮುಂದುವರಿಸಬೇಕು ಅಂತೇಳಿ ಆ ರೀತಿ ಏನಂದ್ರೆ ಘೋಷಣೆಗಳು ಕೂಡ ಆಯ್ತು. ಅವಾಗ ಏನಂದ್ರೆ ಸುಮ್ಮನೆ ಆದ್ರು. ಆಮೇಲೆ ನಾವು ತಮಿಳುನಾಡಿನಲ್ಲಿ ಇರ್ತಕ್ಕಂಥ ತಮಿಳಿಗರನ್ನು ಹೋಲಿಸಿದ್ರೆ, ತಮಿಳುನಾಡಿನಲ್ಲಿ ತಮಿಳಿಗರಿಗೆ ಹೋಲಿಸಿದ್ರೆ ನಮ್ಮ ಕರ್ನಾಟಕದ ಕನ್ನಡಿಗರು ಅಷ್ಟೊಂದು ಏನಂದ್ರೆ ಸ್ವಾಭಿಮಾನಿಗಳಲ್ಲ ಅನ್ನೋದನ್ನ ಈ ಸಂದರ್ಭದಲ್ಲಿ ನೆನಪಿಸಕ್ಕೆ ಇಷ್ಟಪಡ್ತೀನಿ. ಕೆಲವೊಬ್ಬರು, ಎಲ್ಲರೂ ಅಂತಲ್ಲ. ಹೇಗೆಂದ್ರೆ ತಮಿಳುನಾಡಲ್ಲಿ ತಮಿಳಿಗರಿಗೆ ನೀವು ತಮಿಳುನಾಡಿಗೆ ಯಾರನ್ನ ಭೇಟಿ ಕೊಟ್ಟಿದ್ದಾರೆ, ಅವರು ನಿಮಗೆ ಯಾವುದೇ ಭಾಷೆ ಬರ್ತಿರ್ಲಿ, ಅವ್ರಿಗೆ ಇಂಗ್ಲಿಷ್ ಬಹಳ ಫ್ಲೂಯೆಂಟ್ ಆಗಿ ಬರುತ್ತೆ. ತಮಿಳರಿಗೆ ಹಿಂದಿ ಬರ್ಲಿಕ್ಕಿಲ್ಲ, ಇಂಗ್ಲಿಷ್ ಬರುತ್ತೆ. ಆದ್ರೆ ಅವ್ರು ಮಾತಾಡೋದು ಮಾತ್ರ ತಮಿಳಿನಲ್ಲೇ. ಈಗ ನಮ್ಗೆ ಏನಾದ್ರೂ ನಮ್ಗೆ ಗೊತ್ತಿರ್ತಕ್ಕಂಥ ಇಂಗ್ಲಿಷ್ನಲ್ಲಿ ವ್ಯವಹರಿಸಿದ್ರೆ ಅವರು ಮಾತಾಡಕ್ಕೆ ಏನಂದ್ರೆ ಇಷ್ಟಪಡಲ್ಲ, ತಮಿಳಿನಲ್ಲಿನೇ ಮಾತಾಡ್ತಾರೆ ಅವ್ರು. ಅಂತ ಒಂದು ಸ್ವಾಭಿಮಾನ ನಮ್ಮ ಕನ್ನಡಿಗರಾದಂತ ನಾವು ನೀವು ಇವತ್ತಿನ ದಿನ ಅಳವಡಿಸಿಕೊಳ್ಬೇಕಾಗುತ್ತದೆ. ಇಂಥದೇ ಒಂದು ಸಂದರ್ಭ ಕವಿ ಕುವೆಂಪು ಅವರಿಗೆ ಸುಮ್ಮನೆ ಹುಡುಗರು ಏನಂದ್ರೆ, ಕುವೆಂಪು ಅವರು ಮೈಸೂರು ವಿಶ್ವವಿದ್ಯಾಲಯದ ಕುಲಾಧಿಪತಿಗಳಾಗಿದ್ದರು. ಅಂತ ಸಂದರ್ಭದಲ್ಲಿ ಸರ್ ಕುವೆಂಪು ಅವರು ಯಾವಾಗಲೂ ಕೂಡ ಏನಂದ್ರೆ ಕನ್ನಡದಲ್ಲಿ, ಅಚ್ಚ ಕನ್ನಡದಲ್ಲೇ ಮಾತನಾಡ್ತಕ್ಕಂಥ ಒಂದು ಕವಿಗಳು, ಮಹಾನ್ ಕವಿಗಳು. ಹಾಗಾಗಿ ಹುಡುಗರು ಏನಂದ್ರೆ ಚೇಷ್ಟೆ, ಹುಡುಗರು ಅಂದ್ರೆ ಗೊತ್ತಲ್ಲ, ಸ್ವಲ್ಪ ಸರ್ಗೆ ಹೆಂಗನ ಮಾಡಿ ಕನ್ನಡ ಬಿಟ್ಟು ಮಾತಾಡ್ಸೋಣ ಅಂತ. ಹಾಗಾಗಿ ಕರೆಂಟ್ ಅನ್ನ, ಲೈಟ್ ಏನು ಉರಿತಿರ್ತದಲ್ಲ, ವಿದ್ಯುತ್ ದೀಪವನ್ನ ಏನ್ ಮಾಡಿರ್ತಾನ, ಮಕ್ಕಳು ಏನಂದ್ರೆ ಬೇಕತನ ಅಗಲತ್ನಲ್ಲಿ ಹಾಕಿ, ನೋಡಮ್ ಇವಾಗ ಸರ್ ಏನಂದ್ರೆ ಕರೆಂಟ್ ಅಂತಾರ ಇಲ್ಲ ಅಂತೇಳಿ ಅವ್ರ ಬಾಯಿಂದ ಕರೆಂಟ್ ಅಂತ ಬರಬೇಕು, ಬಲ್ಬ್ ಅಂತ ಬರಬೇಕು, ಹೌದಾ? ಈ ತರ ಏನಂದ್ರೆ ಬರ್ತದೇನೆ ಅಂತೇಳಿ ಆ ಹುಡುಗರು ಅಪೇಕ್ಷೆ ಪಟ್ಟು ಸರ್ನ ಟೆಸ್ಟ್ ಮಾಡ್ಬೇಕಂತೇಳಿ ಆ ತರ ಆಗ್ತಾರೆ. ಆದ್ರೆ ಕವಿ ಕುವೆಂಪು ಅವರು ಬಹಳ ಸುಂದರವಾಗಿ ಆ ಮಕ್ಕಳಿಗೆ ನಿರಾಶೆಯನ್ನ ಮಾಡಿ ತನ್ನ ಕನ್ನಡ ಪ್ರೇಮವನ್ನು ಎತ್ತಿಡ್ತಾರೆ. ಅದು ನಮ್ಮೆಲ್ಲರಿಗೂ ಕೂಡ ಏನಂದ್ರೆ ಆದರ್ಶ ಆಗ್ಬೇಕು. ಏನಂತ ಹೇಳ್ತಾರೆ ಅವರು? ದಿನಕರನ ಬೆಳಕಿನಲ್ಲಿ, ದಿನಕರ ಅಂದ್ರೆ ಯಾರು? ಸೂರ್ಯ. ದಿನಕರನ ಬೆಳಕಿನಲ್ಲಿ ದೀಪವನ್ನ ಬೆಳಗಿದ ಭೂಪನ ಯಾರು ಅಂತ ಕೇಳ್ತಾನೆ. ಏನಂತಾನ? ದಿನಕರನ ಬೆಳಕಿನಲ್ಲಿ ದೀಪವನ್ನು ಬೆಳಗಿದ ಭೂಪನ ಯಾರು ಅಂದ್ರೆ, ಈ ಒಂದು ಸೂರ್ಯ ಉರಿಯಕತ್ತನ ಇಂಥ ಟೈಮ್ನಾಗ ಯಾರು ಲೈಟ್ ಹಾಕಿದವನ್ ಯಾವನೆಲೆ ಅಂತೀವಲ್ಲ ನಾವು ನಮ್ಮ ಭಾಷೆಗ, ಹಂಗೇನಂದ್ರೆ ಲೈಟ್ ಹಾಕಿದವನ್ ಯಾವನೆಲೆ ಅಂತೇಳಿ ಭೂಪ ಯಾರು ಅಂತೇಳಿ ಕವಿ ಕುವೆಂಪು ಅವರು ತನ್ನ ಕನ್ನಡ ಪ್ರೇಮವನ್ನ, ಅಚ್ಚ ಕನ್ನಡ ಪ್ರೇಮವನ್ನ ಕನ್ನಡದ ಮೂಲಕನೇ ಮಾತಾಡಿ ಮಕ್ಕಳಿಗೆ ಆಶ್ಚರ್ಯ ಮಾಡಿಸಿ ನಮ್ಮೆಲ್ಲರಿಗೂ ಕೂಡ ಏನಂದ್ರೆ ಮಾದರಿಯಾಗಿದ್ದಾರೆ. ಅಂತ ಒಂದು ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿತ್ವವನ್ನ ನಾವು ನೀವೆಲ್ಲ ಬೆಳೆಸ್ಕೋಬೇಕು. ಕನ್ನಡ ನಾನು ಈಗಾಗಲೇ ಹೇಳಿದೆ, ಭಾಷೆ ಅಂತ ಹೇಳಿದ್ರೆ ಇದು ಭಾಷೆ ಅಲ್ಲ, ಇದು ಒಂದು ನಮ್ಮ ಸಂಸ್ಕೃತಿ. ನಾವೆಲ್ಲರೂ ಕೂಡ ಕನ್ನಡವನ್ನು ಅಳವಡಿಸ್ಕೊಳ್ಬೇಕು, ಬೆಳೆಸಬೇಕು. ಯಾವಾಗ ಬೆಳೀತದೆ ಅಂತಂದ್ರೆ ನಾವು ಮಾತನಾಡಿದಾಗ, ನಾವು ನಮ್ಮ ಮಕ್ಕಳಿಗೆ ಕನ್ನಡದಲ್ಲಿ ವ್ಯವಹಾರ ಮಾಡಿದಾಗ. ಈಗ ಎಂತ ಪರಿಸ್ಥಿತಿ ಆಗಿದೆ ಅಂದ್ರೆ, ಅದರಲ್ಲಿ ವಿಶೇಷವಾಗಿ ನಮ್ಮ ಹಟ್ಟಿ ಪಟ್ಟಣದಲ್ಲಿ ಮತ್ತೆ ರಾಯಚೂರಿನಲ್ಲಿ ಈ ಕಡೆ ಹೋದ್ರೆ ಎಕ್ಕಡ వచ్చిಂಡವ ಅಂತೇಳಿ ಕೇಳ್ತಾರೆ, ಈ ಕಡೆ ಹೋದ್ರೆ ಎನ್ನ ಪೋಡಾಡ ಅಂತ ಕೇಳ್ತಾರೆ. ಎಕ್ಕಡ ಎನ್ನ ಪೋಡಾಡ ನಡಬರಕ ಕನ್ನಡ ನಲುಗಾಡ್ತಾ ಇದೆ, ಹೌದಾ? ಈ ತರ ಏನಂದ್ರೆ ಪರಿಸ್ಥಿತಿ ಆಗ್ಬಾರ್ದು. ತಮಿಳು ಇರ್ಲಿ, ತೆಲುಗಿರ್ಲಿ, ಅವು ನಮ್ಮ ಅಲ್ಲಿ ಕಲ್ತಿರ್ತಕ್ಕಂಥ ಅವರು ಏನಂದ್ರೆ ಭಾಷಿಕವಾಗಿ ಅವ್ರು ಕಲ್ತು ಬಂದಿದ್ರು ಏನೋ, ನಾವು ಇಲ್ಲಿ ವ್ಯಾವಹಾರಿಕವಾಗಿ ನಮ್ಮ ಕನ್ನಡವನ್ನೇ ಬಳಸೋಣ ಅಂತೇಳಿ ಈ ಒಂದು ದಿನದ ಮಹತ್ವವನ್ನು ಅರಿತು, ಯಾಕಂದ್ರೆ ಕನ್ನಡಕ್ಕಾಗಿ ಇಷ್ಟೊಂದು ಏನಂದ್ರೆ ತ್ಯಾಗ ಮಾಡಿರ್ತಾರೆ. ಆಮೇಲೆ ಮತ್ತೊಂದು ವಿಶೇಷವನ್ನ ನಾವು ನೆನ್ಪಿಡ್ಲೇಬೇಕು. ನಾನು ಹೇಳುವಂತದ್ದಲ್ಲ, ಮನೋವಿಜ್ಞಾನಿಗಳೇ ಇದನ್ನೇನಂದ್ರೆ ಸಾಬೀತು ಪಡಿಸಿರುವಂತದ್ದು. ಯಾವುದು? ಯಾವ ಒಬ್ಬ ವ್ಯಕ್ತಿ ತನ್ನ ಮಾತೃಭಾಷೆಯಲ್ಲೇನೆ ವ್ಯವಹರಿಸ್ತಾನ ಅಥವಾ ಮಾತೃಭಾಷೆಯಲ್ಲೇನೆ ಪ್ರಾಥಮಿಕ ಶಿಕ್ಷಣವನ್ನು ಪಡಿತಾನ, ಅವನು ಮನೋವೈಜ್ಞಾನಿಕವಾಗಿ ಏನಂದ್ರೆ ಬಹಳಷ್ಟು ಉನ್ನತ ವಿಚಾರಗಳನ್ನು ಹೊಂದುತ್ತಾನ ಅಂತೇಳಿ. ಆದ್ರೆ ಏನಾಗಿದೆ ಇವತ್ತು? ಎಲ್ಲರೂ ನಾವೆಲ್ಲ ಇಂಗ್ಲಿಷಿನ ವ್ಯಾಮೋಹಕ್ಕೆ ಏನಂದ್ರೆ ಬಲಿಯಾಗಿ, ಯಾಕೆಂದ್ರೆ ಹೊಟ್ಟೆಪಾಡಿಗಾಗಿ ಇಂಗ್ಲಿಷ್ ಬೇಕು ನಿಜ. ಯಾಕೆಂದ್ರೆ ನಾವು ವ್ಯಾವಹಾರಿಕವಾಗಿ ಒಂದು ಜಗತ್ತಿನ ಇವತ್ತಿನ ಒಂದು ಗ್ಲೋಬಲೈಸೇಷನ್ ಅಲ್ಲಿ, ಜಾಗತೀಕರಣದ ವಿಚಾರದಲ್ಲಿ ನಾವು ಬೇರೆ ಬೇರೆ ದೇಶಗಳೊಂದಿಗೆ, ಬೇರೆ ಬೇರೆ ರಾಜ್ಯಗಳೊಂದಿಗೆ ನಾವು ಮಾತಾಡಕ್ಕೆ ಒಂದು ವ್ಯಾವಹಾರಿಕ ಭಾಷೆ ಬೇಕು. ಅದು ಇಂಗ್ಲಿಷ್ ಒಂದು ಮಾಧ್ಯಮವಾಗಿ ಬಳಸ್ಕೊಳ್ತೀವಿ. ಆದ್ರೆ ನಮ್ಮ ಮಕ್ಕಳ ಒಂದು ಸೈಕಲಾಜಿಕಲಿ, ಮನೋವೈಜ್ಞಾನಿಕವಾಗಿ ಏನಾದರೂ ಅವನ ಉನ್ನತವನ್ನ ನಾವು ಬೆಳೆಸಬೇಕಾದ್ರೆ ನಾವು ಕನ್ನಡ ಭಾಷೆಯಲ್ಲೇ ನಾವೇನಂದ್ರೆ ಅವ್ರಿಗೆ ಹೆಚ್ಚಿನ ಒಂದು ಒತ್ತನ್ನು ಕೊಡಬೇಕು. ಅದರಲ್ಲಿ ವಿಶೇಷ ಮಾತೃಭಾಷೆ, ಕನ್ನಡ ಅಂದ್ರೆ ಏನು? ಮಾತೃಭಾಷೆಯಲ್ಲಿ ಶಿಕ್ಷಣವನ್ನು ಕೊಡಿಸ್ಬೇಕು. ಆ ಮೂಲಕ ಏನಂದ್ರೆ ಹೆಚ್ಚಿನ ಒಂದು ಮಕ್ಕಳ ಒಂದು ಬೆಳವಣಿಗೆಗೆ ಸಹಕಾರಿಯಾಗಬೇಕು. ಅಷ್ಟೇ ಅಲ್ಲ, ಈ ಸಂದರ್ಭದಲ್ಲಿ ನಾನು ಇನ್ನೊಂದು ಎಲ್ಲ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಕನ್ನಡ ಬಳಸಿದಾಗ ಮಾತ್ರ ಏನಂದ್ರೆ ಉಳಿತದೆ ಅಂತೇಳಿ ನಾವು ಹೇಳಿದೀವಿ. ಬಟ್ ಬಳಸೋದು ಅಂತಂದ್ರೆ ಕೇವಲ ಮಾತುಗಾರಿಕೆಯಲ್ಲಿ ಬಳಸೋದಷ್ಟೇ ಅಲ್ಲ, ನಮ್ಮ ಪತ್ರ ವ್ಯವಹಾರಗಳು ಕೂಡ ಏನಂದ್ರೆ ಕನ್ನಡದಲ್ಲಿ ಆಗ್ಬೇಕು.
ಪತ್ರ ವ್ಯವಹಾರಗಳು ಕನ್ನಡದಲ್ಲಿ ಆದಾಗ ಇಲ್ಲಿನ ಜನಸಾಮಾನ್ಯರಿಗೆ ಇವತ್ತಿನ ಒಂದು ಕೋರ್ಟ್ ಆದೇಶಗಳಿರ್ಬೋದು, ಪೊಲೀಸ್ ಪೆರೇಡ್ ಮೈದಾನದಲ್ಲಿ ಏನಂದ್ರೆ ಕವಾಯತುಗಳಿರ್ಬೋದು, ಕನ್ನಡದಲ್ಲೇ ಮಾತಾಡ್ತಾರೆ. ಬಹಳ ಸಂತೋಷ ಅನಿಸ್ತದೆ. ಕೋರ್ಟ್ ಕಲಾಪಗಳು ಕೂಡ ಆ ಮಾತೃಭಾಷೆಯಲ್ಲೇ ಏನಂದ್ರೆ ವೀಕ್ಷಣೆಗೆ ಅವಕಾಶ ಸಿಗ್ತಾ ಇದೆ. ಅಂತ ಸಂದರ್ಭದಲ್ಲಿ ನಮ್ಮ ಒಂದು ಆಡಳಿತ, ಅದು ಹಟ್ಟಿ ಚಿನ್ನದ ಗಣಿ ಕಂಪನಿ ಆಡಳಿತ ಆಗಿರ್ಬೋದು ಅಥವಾ ನಮ್ಮ ಯಾವ ಸರ್ಕಾರಿ ಆಡಳಿತ ಆಗಿರ್ಬೋದು, ಅದು ಕನ್ನಡ ಮತ್ತು ಮಾತೃಭಾಷೆಯಲ್ಲೇ ಏನಂದ್ರೆ ಜಾರಿ ಆಗ್ಬೇಕಂತ ಹಲವಾರು ಸರ್ಕಾರ ಆದೇಶಗಳಿದೆ. ಆದಾಗ್ಯೂ ಅದನ್ನ ಬಳಕೆ ಎಲ್ಲೋ ಒಂದ್ ಕಡೆ ಕಡಿಮೆ ಆಗ್ತಾ ಇದೆ. ಸೊ ದಯವಿಟ್ಟು ನಾವು ನೀವೆಲ್ಲರೂ ಸೇರಿ ಬಳಕೆ ಅಂದಾಗ ಮಾತನಾಡುವುದಾಗಿರ್ಲಿ ಅಥವಾ ಏನಂದ್ರೆ ಬರವಣಿಗೆಯಲ್ಲಾಗಿರ್ಲಿ ಕನ್ನಡವನ್ನೇ ಬಳಸೋಣ. ಆ ಮೂಲಕ ಏನಂದ್ರೆ ನಾವು ನೈಜವಾಗಿ ಕನ್ನಡ ಪ್ರೇಮವನ್ನ ಎತ್ತಿ ಹಿಡಿಯೋಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೂ ಇಷ್ಟೇ ಆದ್ರೆ ಸಾಧ್ಯ ಆಗುತ್ತಾ? ಇನ್ನೂ ಒಂದು ಮುಂದೆ ಹೋಗ್ಬೇಕಾಗ್ತದೆ. ನಾವು ಇವತ್ತಿನ ಒಂದು ತಂತ್ರಜ್ಞಾನ ಯುಗದಲ್ಲಿ ಬಹಳಷ್ಟು ನಾವು ಏನಂದ್ರೆ ಕಂಪ್ಯೂಟರೈಸೇಷನ್ ಅನ್ನ ನಾವು ಅಳವಡಿಸಿಕೊಂಡಿದ್ವಿ. ಕಂಪ್ಯೂಟರ್ ಬಿಟ್ರೆ ನಮ್ಮ ಆಡಳಿತ ಗೊತ್ತಿಲ್ಲ, ಅಥವಾ ಏನಂದ್ರೆ ಮೊಬೈಲ್ ಬಿಟ್ರೆ ನಮ್ಮ ಆಡಳಿತ ಗೊತ್ತಿಲ್ಲ ಅನ್ನುವಷ್ಟು ಮಟ್ಟಿಗೆ ನಾವೇನಂದ್ರೆ ಟೆಕ್ನಾಲಜಿ ಮುಂದೋಗ್ತಾ ಇದ್ವಿ. ಅಲ್ಲಿ ಕೂಡ ನಮ್ಮ ಕನ್ನಡದಲ್ಲಿ ಏನಂದ್ರೆ ವ್ಯವಹಾರ ಮಾಡ್ತಕ್ಕಂತ ಆಲ್ಮೋಸ್ಟ್ ಏನಂದ್ರೆ ಬಹಳಷ್ಟು ಏನಂದ್ರೆ ಯುನಿಕೋಡ್ಗಳು ಏನಂದ್ರೆ ಮಾಡಿದ್ದಾರೆ ಸರ್ಕಾರ. ಏನಂದ್ರೆ ಬಹಳ ಪ್ರೈವೇಟ್ ಸಂಘ ಸಂಸ್ಥೆಗಳ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಕನ್ನಡವನ್ನು ಬೆಳೆಸುವ ನಿಟ್ಟಿನಲ್ಲಿ ಯುನಿಕೋಡ್ ಅನ್ನ ಮಾಡಿ ಕನ್ನಡದಲ್ಲಿ ಏನಂದ್ರೆ ಟೈಪಿಂಗ್ ಆಗ್ತಾ ಇದೆ, ಎಲ್ಲವೂ ಏನಂದ್ರೆ ಬರ್ತಾ ಇದೆ. ಅದೇ ರೀತಿ ನಾವು ವಾಟ್ಸಪ್ ಅಲ್ಲಿ ಬಳಸಬೇಕಾದ್ರೂ ಕನ್ನಡವನ್ನೇ ಬಳಸೋಣ. ಹಾಗೆ ಏನಂದ್ರೆ ಕಂಪ್ಯೂಟರ್ ಅಲ್ಲಿ ಬಳಸ್ತಕ್ಕಂಥದ್ದು ಕೂಡ ಕನ್ನಡವೇ ಆಗಿರ್ಲಿ. ಆಮೇಲೆ ನಮ್ಮ ಒಂದು ವೈಜ್ಞಾನಿಕ ಚಿಂತನೆಗಳು ಕೂಡ ಏನಂದ್ರೆ ಹೆಚ್ಚು ಹೆಚ್ಚು ನಮ್ಮ ಮಾತೃಭಾಷೆ ಕನ್ನಡದಲ್ಲೇ ಆಗ್ಲಿ ಅಂತೇಳಿ ಆಶಿಸ್ತಾ, ಆ ಮೂಲಕ ಮಾತ್ರ ನಾವು ಕನ್ನಡವನ್ನ ಇವತ್ತಿನ ಕನ್ನಡ ಒಂದು ದಿನಾಚರಣೆಯನ್ನು ಆಚರಣೆ ಮಾಡೋದಕ್ಕೆ ಸಾರ್ಥಕ ಆಗ್ತದೆ. ಇಲ್ಲ ಅಂತಂದ್ರೆ ಕೇವಲ ಇದು ಒಂದು ವೇದಿಕೆ ಕಾರ್ಯಕ್ರಮ ಆಗ್ತದೆ. ನಾವು ಮತ್ತೆ ಮನೆಗೆ ಹೋಗೋಣ ಅಥವಾ ಮತ್ತೆ ಶಾಲೆ ಆಫೀಸ್ಗೆ ಹೋಗೋಣ, ಶಾಲೆಗೆ ಹೋಗೋಣ, ನಾವು ಬೇರೆದೇ ಭಾಷೆ ಬೇರೆದೇ ಅನ್ನು ಬಳಕೆ ಮಾಡಿದ್ರೆ ಈ ಕಾರ್ಯಕ್ರಮಕ್ಕೆ ಅಷ್ಟು ಅರ್ಥವಾಗಿ ಅನ್ಸ್ಲಿಕ್ಕಿಲ್ಲ. ಸೊ ಹಾಗಾಗಿ ತಾವೆಲ್ಲರೂ ಏನಂದ್ರೆ ಒಂದು ನೈಜವಾಗಿರ್ತಕ್ಕಂಥ ಕನ್ನಡ ಪ್ರೇಮವನ್ನು ಎತ್ತಿಡಬೇಕಂತೇಳಿ ನಾನು ಮತ್ತೊಮ್ಮೆ ಈ ವೇದಿಕೆ ಪರವಾಗಿ ತಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ, ಹೆಚ್ಚಿನ ಒಂದು ಸಮಯ ತೆಗೆದುಕೊಂಡಿದ್ರೆ ತಾವೆಲ್ಲರೂ ಕೂಡ ಏನಂದ್ರೆ ಈ ಒಂದು ಸಂದರ್ಭದಲ್ಲಿ ಕ್ಷಮಿಸಬೇಕಂತೇಳಿ ಹೇಳಿ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ ಅಂತೇಳಿ ಹೇಳ್ತಾ, ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಕನ್ನಡ ನಾಡಿನ ಜಲ, ನೆಲ ಮತ್ತು ಕನ್ನಡದ ಬಗ್ಗೆ ವಿಶೇಷವಾಗಿ ನಮಗೆಲ್ಲ ತಿಳಿಸ್ತಕ್ಕಂಥ ಸನ್ಮಾನ್ಯರಿಗೆ ಧನ್ಯವಾದಗಳು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.